ಹಾಯ್ ಎವ್ರಿವನ್, ಇದು ಡಾಕ್ಟರ್ ಬಿ ವಿ ಪಟ್ಟಾಭಿರಾಮ್ ಅವರು ಬರೆದಿರುವ ನೀವು ಬದಲಾಗಬೇಕೆ ಎಂಬ ಪುಸ್ತಕದ audiobook. Lesson one, ಬದಲಾವಣೆ ಅನಿವಾರ್ಯ. ಬದಲಾವಣೆ ಚೈತನ್ಯದ ಹೆಗ್ ಚೈತನ್ಯಕ್ಕೆ ಹೆಗ್ಗುರುತು. ಚೈತನ್ಯ ಜೀವನಕ್ಕೆ ಚಿಹ್ನೆ. ಪ್ರಕೃತಿ ಪ್ರತಿ ಋತುವಿನಲ್ಲೂ ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುತ್ತದೆ. ಶಿಶಿರದಲ್ಲಿ ಎಲೆಗಳನ್ನು ಉದುರಿಸಿ ವಸಂತದಲ್ಲಿ ಚಿಗುರುತ್ತದೆ. ಸೃಷ್ಟಿಯಲ್ಲಿ ಪ್ರತಿ ಪ್ರಾಣಿಯೂ ತನ್ನ ಅಂತರ್ಬಾಹ್ಯ ಸ್ವಭಾವಗಳನ್ನು ನಿರಂತರವಾಗಿ ಕಾಲಾನುಗುಣವಾಗಿ ಬದಲಾಯಿಸಿಕೊಳ್ಳುತ್ತಿದೆ. ಪ್ರಕೃತಿಯಲ್ಲಿ ಬದಲಾವಣೆ ಅತ್ಯಂತ ಸಹಜವಾದ ಜೀವನ ಪ್ರಕ್ರಿಯೆ. ಬದಲಾವಣೆ ಎನ್ನುವುದು ಜೀವ ಚೈತನ್ಯಕೇತನ. ಈ ಪ್ರಪಂಚದಲ್ಲಿ ಬದಲಾಗದಿರುವುದು ಯಾವುದೂ ಇಲ್ಲ. ಸ್ಥಿರವಾಗಿ ಕಾಣುವ ಭೂಮಿ ಕೂಡ ತನ್ನ ಸುತ್ತ ತಾನು ತಿರುಗುತ್ತದೆ. ಪ್ರಕೃತಿ ಋ ಪ್ರಕೃತಿ ಪ್ರತಿ ಋತುವಿನಲ್ಲೂ ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುತ್ತದೆ. ಪ್ರಪಂಚದಲ್ಲಿ ಎಲ್ಲದರಲ್ಲೂ ಬದಲಾವಣೆ ಬರುತ್ತದೆ. ಮನುಷ್ಯರಲ್ಲಿ ಕೂಡ ಬಹಳ ಜನ ಬದಲಾಗುತ್ತಿದ್ದಾರೆ. ಬದಲಾವಣೆ ಸಹಜವೇ ಅಲ್ಲವಾ? ಮತ್ತೆ ಕೆಲವರು ಯಾಕೆ ಬದಲಾಗುವುದಿಲ್ಲ? ಬದಲಾವಣೆ ಸಾಧ್ಯವೇ ಅಲ್ಲವಾ? ಪ್ರಯತ್ನ ಯಾಕೆ ಮಾಡುವುದಿಲ್ಲ? ಭಯ ಭಯ ಇರುವುದು ಕೂಡ ಹೋಗಿಬಿಡುವುದೇನೋ, ಅಂದುಕೊಂಡಿದ್ದು ಬರುವುದೇ ಬರುವುದಿಲ್ಲವೇನೋ ಎಂಬ ದುಗುಡ, ತನ್ನಿಂದ ಸಾಧ್ಯವಿಲ್ಲವೇನೋ, ಮರ್ಯಾದೆ ಹೋಗುವುದೇನೋ. ಅದಕ್ಕೆ ಬಹಳ ಜನ ಬದಲಾವಣೆಯನ್ನು ಒಪ್ಪುವುದಿಲ್ಲ. ಬೇಡ, ಅಲ್ಲ, ಸಾಕು, ಅಸಾಧ್ಯ, ಅಬ್ಬಾ ಎನ್ನುತ್ತಾರೆ. ಆದರೆ ಬದಲಾವಣೆ ಅನಿವಾರ್ಯ. ಎಲ್ಲದರಲ್ಲೂ ಬದಲಾವಣೆ ಬೇಡವೆಂದರೂ ಬಂದೇ ಬರುತ್ತದೆ. ಬದಲಾವಣೆ ಬೇಡವೆಂದರೆ ಹಿಂದೋ ಹಿಂದಿರೋರು ತಳ್ಳಿಕೊಂಡು ಬರುವುದು ಖಂಡಿತ. ಅದಕ್ಕೆ ಬದಲಾವಣೆಯನ್ನು ಆಹ್ವಾನಿಸೋಣ. ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ. ಎಲ್ಲದಕ್ಕೂ ಬದಲಾವಣೆ ಅನಿವಾರ್ಯ. ಪ್ರಕೃತಿ ತನ್ನ ಸಹಜ ಸ್ವರೂಪವನ್ನು ಪ್ರತಿ ಕಾಲದಲ್ಲೂ ಬದಲಾಯಿಸಿಕೊಳ್ಳುತ್ತದೆ. ಮುಜುಗರ ಉಂಟಾಗಿಸುವ ಕಂಬಳಿ ಹುಳು ಕೂಡ ಅಂದಾದ ಬಣ್ಣದ ಚಿಟ್ಟೆಯಾಗಿ ಬದಲಾಗುತ್ತದೆ. ಮತ್ತೆ ಮನುಷ್ಯ ಯಾಕೆ ಬದಲಾಗುವುದಿಲ್ಲ? ಬದಲಾಗುತ್ತಾನೆ. ಬದಲಾಗಬೇಕು ಅಂತಿದ್ದರೆ, ಪ್ರಯತ್ನವಿದ್ದರೆ ಮನುಷ್ಯ ಮನುಷ್ಯರೂ ಮಹರ್ಷಿಗಳಾಗುವರೆಂದು ಶ್ರೀ ಅರವಿಂದರು ಎಂದೋ ಹೇಳಿದ್ದರು, ಮಾಡಿ ತೋರಿಸಿದರು. ಈ ಸಂದರ್ಭದಲ್ಲಿ ಒಂದು ಸಣ್ಣ ಕತೆ. ಶ್ರೀ ಸತ್ಯಸಾಯಿ ಬಾಬಾ ಬಾಲವಿಕಾಸ ಮಕ್ಕಳಿಗೆ ಹೇಳಿದರು.
ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಒಂದು ಬಾರಿ ಸಮಾವೇಶವಾಗಿ ಜಂತೂನಾಂ ನರಜನ್ಮ ದುರ್ಬಲಂ ಎನ್ನುತ್ತಾರೆ. ಮನುಷ್ಯನಲ್ಲಿನ ದೂಡಸ್ತಿಕೆ ಏನು, ಮನುಷ್ಯನಲ್ಲಿನ ದೊಡ್ಡಸ್ತಿಕೆ ಏನು, ನಮಗಿಂತ ದೊಡ್ಡವನ ಎಂದು ಚರ್ಚಿಸಲು ಮುಂದಾದವಂತೆ. ನಾನು ಹಸಿವಿನಿಂದ ಇದ್ದಾಗಲೂ ಬಿಟ್ಟು ಬೇರೆ ಬೇರೆ ಸಮಯದಲ್ಲಿ ಪ್ರಾಣಿಗಳನ್ನು ಕೊಲ್ಲುವುದಿಲ್ಲ. ನನ್ನ ಹಸಿವೆ ತೀರಿದ ಮೇಲೆ ನಾನು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ. ಆ ಆ ಸಮಯದಲ್ಲಿ ಜಿಂಕೆ ಮರಿಗಳು ನನ್ನ ಮೇಲೆ ಹಾರಿ ಕುಣಿದರೂ ಏನೂ ಮಾಡುವುದಿಲ್ಲ. ಆದರೆ ಮನುಷ್ಯನಿಗೆ ಆಸೆ, ಎಷ್ಟು ಸಂಪಾದನೆ ಮಾಡಿದರೂ ಇನ್ನೂ ಸಂಪಾದನೆ ಮಾಡಬೇಕು, ಇನ್ನೂ ಸಂಪಾದಿಸಬೇಕು ಅಂತ ಮಾಡಬಾರದನ್ನೆಲ್ಲ ಮಾಡುತ್ತಾನೆ. ಅಂತ ಮಾನವನಿಗೆ ನಮ್ಮನ್ನು ಬಂಧಿಸುವ ಹಕ್ಕು ಯಾರು ಕೊಟ್ಟರು? ಆತ ನಮಗಿಂತ ಯಾವ ರೀತಿಯಲ್ಲಿ ದೊಡ್ಡವನಲ್ಲ ಎಂದಿತು ಸಿಂಹ. ನಿಜ, ಮನುಷ್ಯನಿಗೆ ಅತಿ ಆಸೆ, ವಿಶ್ವಾಸ ಕೂಡ ಇಲ್ಲ. ನನಗೆ ಊಟ ಹಾಕುವ ಮನುಷ್ಯನ ಹತ್ತಿರ ನಾನು ತುಂಬಾ ವಿಶ್ವಾಸದಿಂದ ಬಿದ್ದಿರುತ್ತೇನೆ. ಆತನಿಗೆ ಯಾರಾದರೂ ತೊಂದರೆ ಮಾಡಿದರೂ ಜೀವ ಸಹಿತ ಬಿಡುವುದಿಲ್ಲ. ಆದರೆ ಮನುಷ್ಯ ಉಂಡ ಮನೆಗೆ ಕನ್ನ ಹಾಕುತ್ತಾನೆ, ಅನ್ನ ಬಿಟ್ಟವರಿಗೆ ಅನ್ಯಾಯ ಮಾಡುತ್ತಾನೆ. ಆದ್ದರಿಂದ ಮನುಷ್ಯ ನಮಗಿಂತ ದೊಡ್ಡವನೇನಲ್ಲ ಎಂದಿತು ನಾಯಿ ಆವೇಶದಿಂದ. ಹೌದೌದು, ಮನುಷ್ಯನಿಗಿಂತ ನಾನು ಎಷ್ಟೋ ಪಟ್ಟು ಶಕ್ತಿಲ ಶಕ್ತಿಶಾಲಿ, ಎಂತಹ ಭಾರವನ್ನಾದರೂ ಹೊರುತ್ತೇನೆ. ಹಾಗೆ ನನ್ನ ಬುದ್ಧಿ ತಿಳುವಳಿಕೆಗಳು ಕೂಡ ಜಾಸ್ತಿನೇ. ಯಾವ ಕೆಲಸ ಕಲಿಸಿದರೂ ಮಾಡುತ್ತೇನೆ. ಮನುಷ್ಯ ಮಹಾಸ್ವಾರ್ಥಿ, ಆ ಕೆಲಸಗಳನ್ನೆಲ್ಲ ನನ್ನಿಂದ ಮಾಡಿಸಿ ಕ್ರೆಡಿಟ್ ತಾನು ಲಪಟಾಯಿಸುತ್ತಾನೆ ಎಂದಿತು ಆನೆ. ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ಗೋಳುಗಳನ್ನು ತೋಡಿಕೊಂಡವು. ಇದಕ್ಕೆ ಪರಿಹಾರ ಗುಹೆಯಲ್ಲಿ ತಪಸ್ಸು ಮಾಡುವ ಮುನೀಶ್ವರ ಮಾತ್ರವೇ ಹೇಳಬಲ್ಲನೆಂದು ಭಾವಿಸಿ ಹೋಗಿ ಕೇಳಿದವು. ಎಲ್ಲವನ್ನೂ ಕೇಳಿದ ಮುನಿ ನಗುತ್ತಾ, ನಿಜ, ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ಆದರೆ ನಿಮಗೂ ಮನುಷ್ಯನಿಗೂ ಇರುವ ವ್ಯತ್ಯಾಸ ಒಂದೇ. ಮನುಷ್ಯನಲ್ಲಿ ಬದಲಾವಣೆ ಸಾಧ್ಯ, ನಿಮ್ಮಲ್ಲಿ ಅಸಾಧ್ಯ. ಉದಾಹರಣೆ, ಸಿಂಹಕ್ಕೆ ಮಾಂಸದ ಬ ಮಾಂಸದ ಬದಲು ಪೂರಿ ಪಲ್ಯ ಇಟ್ಟರೆ ತಿನ್ನುತ್ತದೆಯೇ? ಹುಲಿಗೆ ದೋಸೆ ಕೊಟ್ಟರೆ ಸಾಕಾಯಿ ಸಾಕಾಗುತ್ತದೆ? ನರಿಗೆ ಒಳ್ಳೆ ಬುದ್ಧಿ ಕಲಿಸಿದರೆ ಕುಯುಕ್ತಿಗಳನ್ನು ಬಿಡುತ್ತದೆಯಾ ಎಂದು ಪ್ರಶ್ನಿಸಿದರು. ನಿಜ, ಬಹಳ ಕಷ್ಟಾನೇ ಎಂದವು ಪ್ರಾಣಿಗಳೆಲ್ಲ ಒಕ್ಕೊರಲಿಂದ. ಮುನಿಷ್ ಮುನಿವರ್ಯರು ಮಾತನ್ನು ಮುಂದುವರಿಸುತ್ತಾ, ಆದರೆ ಮನುಷ್ಯ ಬದಲಾಗಬಲ್ಲ. ಸೃಷ್ಟಿ ಪ್ರಾರಂಭವಾದಾಗ ಮನುಷ್ಯ ಕೂಡ ಸಸ್ಯಾಹಾರಿ. ಮರಗಳ ಮೇಲೆ ಓಡಾಡುತ್ತಾ ಹಣ್ಣು ಕಾಯಿಗಳನ್ನು ತಿನ್ನುತ್ತಿದ್ದ. ಅದಕ್ಕೆ ದೇವರು ಆತನಿಗೆ ಕೋರೆ ಪಂಜ, ಚೂಪಾದ ಹಲ್ಲುಗಳು, ಹುಲಿಯಂತಹ ಉಗುರುಗಳನ್ನು ಉಗುರುಗಳು ಕೊಡಲಿಲ್ಲ. ಬರುಬರುತ್ತಾ ಆತನಿಗೆ ಬದಲಾಗಬೇಕೆನಿಸಿತು. ಆಹಾರದಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕು ಅನಿಸಿತು. ಕಲ್ಲುಗಳಿಂದ ಪ್ರಾಣಿಗಳನ್ನು ಹೊಡೆದು ಅವುಗಳನ್ನು ತಿಂದ. ನಂತರ ಬಿಲ್ಲು ಬಾಣಗಳನ್ನು ತಯಾರಿಸಿಕೊಂಡ. ಆಮೇಲೆ ಬೆಂಕಿ ಕಂಡು ಹಿಡಿದು ಬೇಯಿಸಿ ತಿನ್ನಲಾರಂಭಿಸಿದ. ತನ್ನ ಬುದ್ಧಿ ಕೌಶಲಗಳನ್ನು ಉಪಯೋಗಿಸಿಕೊಂಡು ಪ್ರಾಣಿಗಳನ್ನು ನಿಯಂತ್ರಿಸಿದ. ಅದಕ್ಕೆ ಕಾರಣ ಆತ ಬದಲಾಗಬೇಕು ಅಂದುಕೊಂಡಿದ್ದೇ ಎಂದರು. ನಿಜ ನಿಜ, ನಾವ್ಯಾರೂ ಬದಲಾವಣೆ ಬದಲಾವಣೆ ಬರಬೇಕೆಂದು ಆಶಿಸಲಿಲ್ಲ, ಬಯಸಲಿಲ್ಲ ಕೂಡ ಎಂದಿತು ಸಿಂಹ. ಅಷ್ಟರಲ್ಲಿ ಅಸಹನೆಯಿಂದಿದ್ದ ಕೋತಿಯೊಂದು ಎದ್ದು, ಅಯ್ಯ ಮುನಿವರ್ಯರೇ, ಸರಿ, ನಾವು ಬದಲಾಗಲಿಲ್ಲ, ಮತ್ತೆ ಮನುಷ್ಯರಲ್ಲಿ ಕೂಡ ಹಾಗೇ ಬದಲಾಗದವರ ಸಂಗತಿ ಏನು ಎಂದು ಲಾ ಪಾಯಿಂಟ್ ಹಾಕಿತು. ಅವನಿಗೂ ನಿಮಗೂ ವ್ಯತ್ಯಾಸ ಏನಿಲ್ಲ ಎನ್ನುತ್ತಾ ಆ ಮುನಿ ನಗುತ್ತಾ ಗುಹೆಯೊಳಗೆ ಹೊರಟು ಹೋದರು. ನಿಮಗೆ ಬದಲಾಬೆ ಬದಲಾಗಬೇಕೆಂದಿದೆಯಾ? ನಿಮಗೆ ಇಷ್ಟ ಇಷ್ಟ ಇದ್ದರೂ ಇಲ್ಲದೇ ಹೋದರೂ ಬದಲಾವಣೆ ಬದಲಾವಣೆಗೆ ಸಿದ್ಧರಾಗಿ. ಸಮಯ ನಿಮಗೋಸ್ಕರ ನಿಲ್ಲುವುದಿಲ್ಲ. ಪರಿಸ್ಥಿತಿಗಳನ್ನು ಹಿಡಿದು ನೀವು ಬದಲಾಗಬೇಕಾದ ಪರಿಸ್ಥಿತಿ ಬಂದಿದೆ. ಗತ ಬೇಡ, ಭವಿಷ್ಯ ಬೇಡ, ವರ್ತಮಾನವೇ ಹಿತ ಎನ್ನುತ್ತಾ ಪ್ರತಿದಿನ ನಿಮ್ಮನ್ನು ನಿಮ್ಮನ್ನು ನೀವು ಕಡೆದು ರೂಪಿಸಿಕೊಳ್ಳಬೇಕಾದ ಅಗತ್ಯ ಸಮಯ ಸಮೀಪಿಸಿದೆ. ಸಮಯ ಸಂದರ್ಭಗಳನ್ನು ಹಿಡಿದು ನಾವು ಬದಲಾಗಬೇಕು. ಜಿಗ್ ಜಿಗ್ಲರ್ ಎಂಬ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ಬದಲಾವಣೆ ಕುರಿತು ಜಡ ಪದಾರ್ಥಗಳ ಜಡ ಪದಾರ್ಥಕ್ಕೆ ಕೂಡ ಯಾವತ್ತೋ ಒಂದು ದಿನ ಚಲನೆ ಅನಿವಾರ್ಯ. ಆದ್ದರಿಂದ ಸಂಸ್ಥೆಗಳು ತಮ್ಮ ವಿಧಾನಗಳನ್ನು ಬದಲಾ ಬದಲಾಯಿಸಿಕೊಳ್ಳುತ್ತಾ ಇರಬೇಕು. ಸಿಬ್ಬಂದಿ ತಮ್ಮ ವೈಖರಿಯನ್ನು ಮಾರ್ಪಡಿಸಿಕೊಳ್ಳಬೇಕು. ಮ್ಯಾನೇಜ್ಮೆಂಟ್ ವಿಧಾನಗಳನ್ನು ಬದಲಾಯಿಸಿಕೊಳ್ಳಬೇಕು. ಹಾಗೆ ಬದಲಾಯಿಸಿಕೊಳ್ಳದ ಸಂಸ್ಥೆಗಳು ಮುಚ್ಚಿ ಹೋದ ದಾಖಲೆಗಳೆಷ್ಟೋ ಇವೆ. ತಾವು ಹಿಂದೆ ಅನುಸರಿಸಿದ ಮಾರ್ಗ ಆಗ ಯಶಸ್ಸು ತಂದುಕೊಟ್ಟಿರಬಹುದು. ಆದರೆ ಬದಲಾಗುತ್ತಿರುವ ಕಾಲದ ಜೊತೆ ಹೊಸ ವಿಧಾನಗಳು, ಹೊಸ ಪ್ರಕ್ರಿಯೆಗಳು ಕೈಗೊಳ್ಳಬೇಕು ಎಂದು ಹೇಳುತ್ತಾನೆ.
ಉದಾಹರಣೆ, ಹಿಂದೆ ಹೋಟೆಲ್ಗೆ ಹೋಗಿ ಇಡ್ಲಿ ದೋಸೆ ತಿಂದು ಕಾಫಿ ಕುಡಿಯುವುದಕ್ಕೆ ಕನಿಷ್ಠ ಮುಕ್ಕಾಲು ಗಂಟೆ ಬೇಕಾಗಿತ್ತು. ಈಗ ಅಷ್ಟು ಸಮಯ ಎಲ್ಲರಿಗೂ ಇಲ್ಲ. ಅವರ ಅವಶ್ಯಕತೆಗಳಿಗೆ ತಕ್ಕಂತೆ ಫಾಸ್ಟ್ ಫುಡ್ ಕೇಂದ್ರಗಳು ಬಂದವು. ಹಿಂದೆಲ್ಲ ಹೂವಿನ ಮಾಲೆಗಳನ್ನು ಮಾಡುತ್ತಿದ್ದರು. ಈಗ ಹೂಗುಚ್ಛವನ್ನು ಮಾರುವುದು ಅನಿವಾರ್ಯವಾಗಿದೆ. ರೇಡಿಯೋ ತಯಾರಿಸುತ್ತಿದ್ದರು. ನಂತರ ಟೇಪ್ ರಿಕಾರ್ಡರ್ ಜೋಡಿಸಿ ಟೂ ಇನ್ ಒನ್ ಮಾಡಿದರು. ಈಗ ಸಿ ಡಿ ಪ್ಲೇಯರ್ ಜೋಡಿಸಿ ತ್ರೀ ಇನ್ ಒನ್ ಮಾಡುತ್ತಿದ್ದಾರೆ. ಹಿಂದೆ ದಿನ ವಾರಪತ್ರಿಕೆಗಳಲ್ಲಿ ಭವಿಷ್ಯ ಪುರಾಣ ಧಾರಾವಾಹಿಗಳನ್ನು ಹಾಕುತ್ತಿದ್ದರು. ಈಗ ಮಸಾಲೆ ಸೇರಿಸುವುದು ಅನಿವಾರ್ಯವಾಗುತ್ತಿದೆ. Dynamic statement. ಸಹಜವಾಗಿ ಮನುಷ್ಯ ಬದಲಾವಣೆಯನ್ನು ಒಪ್ ಬದಲಾವಣೆ ಬದಲಾವಣೆಯನ್ನು ಒಪ್ಪಿಸಿಕೊಳ್ಳುವುದಕ್ಕೆ ಇಷ್ಟಪಡುವುದಿಲ್ಲ. ಏನೋ ಹೀಗೆ ನಡೆದು ಹೋದರೆ ಸಾಕು ಎನ್ನುತ್ತಾನೆ. ಆಮೆ ನಡಿಗೆಗೆ ಇಷ್ಟಪಡುತ್ತಾನೆ. ಇಷ್ಟರಲ್ಲಿ ಹಿಂದಿನಿಂದ ಬಿರುಗಾಳಿಯಂತೆ ಮತ್ತೊಬ್ಬರು ಆತನನ್ನು ದಾಟಿಕೊಂಡು ಹೋಗುತ್ತಾರೆ. ಈತ ಕುಸಿಯುತ್ತಾನೆ. ಇದುವರೆಗೂ ಯಾವ ಲೇಖಕ ಲೇಖಕಿಯರೂ ನೀಡದ ಡೈನಮಿಕ್ ಸ್ಟೇಟ್ಮೆಂಟ್ ಅನ್ನು ಆಲಿವರ್ ಟ್ವಿಸ್ಟ್ ಕೊಟ್ಟಿದ್ದಾನೆ. ಕಾಲಕ್ಕೆ ತಕ್ಕಂತೆ ನಾನು ಬದಲಾಗಬೇಕು ಅಂದುಕೊಂಡೆ. ಅದಕ್ಕೆ ನಾನು ಬರೆದ ಸಾಹಿತ್ಯವನ್ನೆಲ್ಲ ಓದಿ ನಾನು ಬ ಬದಲಾದೆ ಎಂದಿದ್ದಾನೆ. ಅಂದರೆ ತನ್ನ ಸಾಹಿತ್ಯದಲ್ಲಿ ಒಳ್ಳೆಯವರು ಹೇಗಿರಬೇಕು ಎಂಬ ವಿಷಯ ಓದುಗರಿಗೆ ತಿಳಿಸಿದ್ದಾನೆ. ಅವುಗಳನ್ನು ಕಡೆಗೆ ತಾನೂ ಪಾಲಿಸಿದ. ಅಂದರೆ ನೀತಿ ಹೇಳೋರು ಒಳ್ಳೆಯದನ್ನು ಕುರಿತು ಬರೆಯೋರೆಲ್ಲ ನೀತಿವಂತರು ಅಂದಿಕೊಳ್ಳಬೇಕಾಗಿಲ್ಲ. ಅವರೂ ಕೂಡ ಅವುಗಳನ್ನು ತಮ್ಮ ನಿತ್ಯ ಜೀವನದಲ್ಲಿ ಅವಲಂಬಿಸಬೇಕು. ನೀವು ಬದಲಾಗಬೇಕು ಬದಲಾಗಬೇಕೆಂದುಕೊಂಡರೆ ಮೊದಲು ನಿಮ್ಮ ನಿಮ್ಮನ್ನು ನೀವು ಈ ಪ್ರಶ್ನೆಗಳನ್ನು ಹಾಕಿಕೊಳ್ಳಿ. ಒಂದು, ನಾನು ನನ್ನ ವಯಸ್ಸಿಗೆ ತಕ್ಕಂತೆ ನಡೆದುಕೊಳ್ಳುತ್ತಿದ್ದೇನಾ? ಎರಡು, ನಾನು ನನ್ನ ಕುಟುಂಬದಲ್ಲಿ ನನ್ನ ಪಾತ್ರವನ್ನು ಸರಿಯಾಗಿ ಪೋಷಿಸುತ್ತಿರುವೆನಾ? ಮೂರು, ನಾನು ಯಾರ ಹತ್ತಿರ ಹೇಗೆ ಮಾತನಾಡಬೇಕೋ ಹಾಗೆ ಮಾತನಾಡುತ್ತಿದ್ದೇನಾ? ನಾಲ್ಕು, ನಾನು ಪ್ರಪಂಚದಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸುತ್ತಿದ್ದೇನಾ? ಐದು, ನನ್ನ ವೇಷ ಭಾಷೆಗಳು ಸರಿಯಾಗಿವೆಯಾ? ಆರು, ವೇ ಓದಿನ ವಿಷಯದಲ್ಲಿ ಮೈಗಳ್ಳತನವಿದೆಯಾ? ಏಳು, ನನಗೆ ಕನಿಷ್ಠ ನಾಲ್ಕಾರು ಜನ ಸ್ನೇಹಿತರಿದ್ದಾರಾ? ಎಂಟು, ನನ್ನ ಮನೆಯವರಿಂದ ಈಗಲೂ ಬುದ್ಧಿ ಹೇಳಿಸಿಕೊಳ್ಳುತ್ತಿದ್ದೇನಾ? ಒಂಬತ್ತು, ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಗೆದ್ದು ಬರುವುದಕ್ಕೆ ಪ್ರಯತ್ನಿಸುತ್ತಿದ್ದೇನಾ? ಹತ್ತು, ನನ್ನ ಮಾನಸಿಕ ಆರೋಗ್ಯ ಸರಿಯಾಗಿದೆಯಾ? ಹನ್ನೊಂದು, ನನ್ನಲ್ಲಿ ಕೀಳಿಮೆ ಕೀಳಿರಿಮೆ ಇನ್ನೂ ಇದೆಯಾ? ಹನ್ನೆರಡು, ನನ್ನಲ್ಲಿ ಆತ್ಮವಿಶ್ವ ವಿಶ್ವಾಸ ಸಾಕಷ್ಟಿದೆಯಾ? ಹದಿಮೂರು, ನನ್ನಲ್ಲಿ ಅರ್ಥವಿಲ್ಲದ ಭಯಗಳು ಭ್ರಮೆಗಳು ಇವೆಯಾ? ಹದಿನಾಲ್ಕು, ನಾನು ಮೇಲೆ ಬರಬೇಕೆಂದರೆ ರಾಜಕೀಯ ಆರ್ಥಿಕ ಬಲ ಅಗತ್ಯವೇ? ಹದಿನೈದು, ನಾನು ನಿಸ್ಸಂಕೋಚವಾಗಿ ಮಾತನಾಡುತ್ತಿದ್ದೇನಾ? ಹದಿನಾರು, ಬೇರೆಯವರಿಗೆ ಬೇರೆಯವರ ಮೇಲೆ ಆಧಾರ ಪಡೆದೇ ನನ್ನ ಕೆಲಸಗಳನ್ನು ನಾನು ಮಾಡಿಕೊಳ್ಳಬಲ್ಲೆನಾ? ಹದಿನೇಳು, ನನ್ನಲ್ಲಿನ ಕುಂದುಕೊರತೆಗಳನ್ನು ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೇನಾ? ಹದಿನೆಂಟು, ಬಾಲ್ಯದಲ್ಲಿನ ದೋಷಗಳನ್ನು ನೆನಪಿಸಿಕೊಂಡು ಕೊರಗುತ್ತಿದ್ದೇನಾ? ಹತ್ತೊಂಬತ್ತು, ನಾನು ಬದಲಾಗುವುದಕ್ಕೆ ಸಿದ್ಧವಾಗಿದ್ದೇನಾ? ಇಪ್ಪತ್ತು, ಭವಿಷ್ಯವೆಂದರೆ ಭಯವಾಗಿದೆಯಾ? ಇವುಗಳಿಗೆ ಉತ್ತರ ನೀವೇ ಬರೆದುಕೊಳ್ಳಿ. ಈ ಪುಸ್ತಕ ಪೂರಾ ಈ ಪುಸ್ತಕ ಪೂರಾ ಕೇಳಿದ ನಿಮಗೆ ನೀವೇ ಕೌನ್ಸಿಲಿಂಗ್ ಮಾಡಿಕೊಳ್ಳಬಲ್ಲಿರಿ. ಏಕೆಂದರೆ ಯಾರೂ ಬದಲ ಬದಲಾಗುವುದಿಲ್ಲ, ಯಾರೂ ಬರುವುದಿಲ್ಲ, ಏನನ್ನೂ ಮಾಡುವುದಿಲ್ಲ. ನಿಮಗೆ ನೀವೇ ಎಲ್ಲವನ್ನೂ ವ್ಯವಸ್ಥೆ ಮಾಡಿಕೊಳ್ಳಬೇಕು.